A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವೇದಿಕೆ ಮೇಲಿರುವಂತಹ ಅಡಿಷನಲ್ ಎಸ್ ಪಿ ರಾಮನಗೌಡ ಹಟ್ಟಿ ಅವರೇ, ಡಿ ಎಸ್ ಪಿ ಬಸವರಾಜ ಯಲಿಗಾರ್ ಅವರೇ, ಹೊಸದಾಗಿ ಬಂದಂತಹ ಡಿ ಎಸ್ ಪಿ ನಾಗರಾಜರವರೇ, ವೇದಿಕೆ ಮುಂಭಾಗದಲ್ಲಿರುವಂತಹ ವಿಜಯಪುರ ಜಿಲ್ಲೆಯ ಎಲ್ಲ ಸಾರ್ವಜನಿಕರೇ, ಇಲಾಖೆಯ ಎಲ್ಲ ಸಹೋದ್ಯೋಗಿಗಳೇ, ಯಾರ್ಯಾರದ್ದು ಬೀಳ್ಕೊಡುಗೆ ಸಮಾರಂಭ ಇವಾಗ ಸ್ಟಾರ್ಟ್ ಆಗಿಲ್ಲ, ಕಳೆದ ಮೂರ್ನಾಲ್ಕು ತಿಂಗಳಿಂದ ಸ್ಟಾರ್ಟ್ ಇದೆ. ಸೊ ಅಫಿಷಿಯಲಿ ಇವತ್ತಿದೆ, ಬಟ್ ಮೂರ್ನಾಲ್ಕು ತಿಂಗಳಿಂದ ಅವ್ರದ್ದು ಬೀಳ್ಕೊಡುಗೆ ಸಮಾರಂಭ ಪ್ರಾರಂಭ ಇದೆ. ನಾನು ಬಂದು ಚಾರ್ಜ್ ತಗೊಂಡು ಒಂದು ಟೂ ಮಂತ್ಸಿಗೆ ಹೇಳಿದ್ರು ಅವರು, ಸರ್ ನಾನು ಲೋಕಾಯುಕ್ತ ಹೋಗ್ತಾ ಇದ್ದೀನಿ ಅಂತಂತೇಳಿ. ಸೊ ಒನ್ ಇಯರ್ ಮುಂಚೆನೆ ನಾನು ಹೇಳಿದೆ, ನಾನು ಇವಾಗ ಬಂದಿದ್ದೀನಿ, ಇನ್ನೊಂದು ಆರು ತಿಂಗಳಾದ್ರೂ ಇರಿ ಅಂತ. ಯಾರು ಮುಂಚೆ ನನ್ನ ಜೊತೆ ಚಿಕ್ಕೋಡಿಯಲ್ಲಿದ್ದರು, ನಾನು ಎಸ್ ಪಿ ಬೆಳಗಾವಿ ಆಗಿದ್ದೆ. ನಾನು ಜಸ್ಟ್ ಬಿಜಾಪುರಕ್ಕೆ ಬಂದು ಒಂದು ಟೂ ಮಂತ್ಸ್ ಆಗಿದೆ. I think after Sankranti he expressed last year, sir ನಾನು ಲೋಕಾಯುಕ್ತ ಹೋಗ್ಬೇಕಾಗಿದೆ, ಲೋಕಾಯುಕ್ತಗೆ ಅರ್ಜಿ ಕೊಟ್ಟಿದ್ದೀನಿ ಅಂತ ನಾನು ನಾನೇ ಹೇಳಿದೆ. ನಾನು ಬಂದು ಈಗ ಟೂ ಮಂತ್ಸ್ ಆಯ್ತು, ನಾನು ಸೆಟ್ಲ್ ಆಗೋ first, so wait for another six months ಅಂತಂದು ಹೇಳಿ, but it continues for one year. So ಹಾಗಾಗಿ ಪೊಲೀಸ್ ಇಲಾಖೆಯಲ್ಲಿ ಅಧಿಕಾರಿಗಳಿಗೆ ಕೆಲವೊಂದು ಕ್ವಾಲಿಟೀಸ್ ಬೇಕಾಗುತ್ತೆ. ಈಗ ನೀವೆಲ್ಲ ಜನ ಏನ್ ಮಾತಾಡ್ತಾ ಇದ್ರಲ್ಲ, ಎಲ್ಲ ಕ್ವಾಲಿಟೀಸ್ಗಳನ್ನು ಕೂಡ ಅವರಲ್ಲಿ ಅದು ಪ್ರತಿಬಿಂಬದಂತೆ ಕಾಣಿಸ್ತಾ ಇದೆ. ನೀವೆಲ್ಲ ಹೇಳೋ ಮಾತಿನಿಂದ ಈಗಿರುವಂತ ಎಲ್ಲ ಇಲಾಖೆಯ ಸಹೋದ್ಯೋಗಿಗಳಿದ್ದಾರೆ, ಸಾಕಷ್ಟು ಜನ ಸಿಬ್ಬಂದಿಯವರಿದ್ದಾರೆ. ಸೊ ವ್ಯಕ್ತಿಗೆ ಪೊಲೀಸಿಂಗ್ನಲ್ಲಿ ಬೇಕಾಗಿರೋದು ಪೇಷನ್ಸ್ ಫಸ್ಟ್ ಪೊಲೀಸರಿಗೆ. ಯಾಕಂದ್ರೆ ಸಾರ್ವಜನಿಕರು ಪೇಷನ್ಸ್ನ ಕಳ್ಕೋಬಹುದು, ಪ್ರತಿಭಟನಾಕಾರರು ಪೇಷನ್ಸ್ನ ಕಳ್ಕೋಬಹುದು, ಆರೋಪಿ ಪೇಷನ್ಸ್ ಕಳ್ಕೋಬಹುದು, ಕಂಪ್ಲೇನೆಂಟ್ ಪೇಷನ್ಸ್ ಕಳ್ಕೋಬಹುದು, ಆದ್ರೆ ಪೊಲೀಸ್ ಅಧಿಕಾರಿ ಎಂದೂ ಪೇಷನ್ಸ್ ಕಳ್ಕೋಬಾರ್ದು. ಪೇಷನ್ಸ್ ಕಳ್ಕೊಂಡ ಅಂತಂತಂದ್ರೆ then decision making ಏನಾಗುತ್ತೆ, ರಾಂಗ್ ಆಗುತ್ತೆ. ನಿರ್ಧಾರಗಳನ್ನ ಏನ್ ತಗೋತೀರಾ ಅದು ತಪ್ಪುಗಳಾಗಿ ಹೋಗ್ತವೆ. ಹಾಗಾಗಿ ಪೇಷನ್ಸ್ ಬಹಳ ಇಂಪಾರ್ಟೆಂಟು. ಆ ಪೇಷನ್ಸು ಅವರಲ್ಲಂತೂ ತಾವೀಗ ನೋಡಿದರಲ್ಲಿ, ತಾವು ಅನುಭವಿಸಿದ್ರಲ್ಲಿ, ತಾವು ಹೇಳಿರುವಂಥ ಸಾಕಷ್ಟು ಫೀಡ್ಬ್ಯಾಕ್ಸ್ಗಳಲ್ಲಿ ಬಂದಂಥ ಸಾರ್ವಜನಿಕರು ಅವ್ರನ್ನ ನೆನ್ಪಿಟ್ಕೊಂಡಿರೋ ರೀತಿಯಲ್ಲಿ, ಬಂದು ಅವರನ್ನು ಸನ್ಮಾನಿಸಿದಂಥ ರೀತಿಯಲ್ಲಿ, ಅವರ ಆಫೀಸಿಂದ ಜನ ವಾಪಸ್ ಹೋಗೋ ರೀತಿಯಲ್ಲಿ ಸಾಕಷ್ಟು ಜನ ನಿಮ್ಗೆ ಹೇಳಿದ್ರು. ಅದು ಯಾವಾಗ ಬರುತ್ತೆ ಅಂತಂತಂದ್ರೆ ಪೇಷನ್ಸ್. ಆ ಪೇಷನ್ಸ್ ಜೊತೆಗೆ ನೆಕ್ಸ್ಟ್ ನಿಮ್ಗೆ ಬೇಕಾಗಿರೋದು ಹಿಯರಿಂಗ್. ಹಿಯರಿಂಗ್ ಅಂತಂದ್ರೆ ಏನು ಅಂತಂದ್ರೆ, ಸಾಕಷ್ಟು ಜನ ಅವ್ರ ಗಂಡ ಹೆಂಡತಿ ಸಮಸ್ಯೆನೇ ಇರ್ಬೋದು, ಆಸ್ತಿ ವಿಚಾರಣೆ ಇರ್ಬೋದು, ಅಥವಾ ಅಣ್ಣ ತಮ್ಮಂದ್ರ ಜಗಳನೇ ಇರ್ಬೋದು, ಅಥವಾ ಅಕ್ಕಪಕ್ಕ ಮನೆಯವ್ರದೇ ಇರ್ಬೋದು, ಅಥವಾ ದೇವಸ್ಥಾನ ಮಸೀದಿ ಚರ್ಚೆ ಇರ್ಬೋದು. ಅವ್ರು ಎದಕ್ಕೆ ಪೊಲೀಸ್ ಹತ್ರ ಬರ್ತಾರೆ ಅಂತಂತಂದ್ರೆ ಅಲ್ಲಿ ಎಲ್ಲಾ ಆಪ್ಷನ್ಸ್ಗಳು ಎಕ್ಸಾಸ್ಟ್ ಆಗಿ ಕೊನೆಗೆ ಇಲ್ಲಿ ಬಂದಿರ್ತಾರೆ. ಆ ವಿಚಾರ ನಮ್ಮ ಇಲಾಖೆಗೆ ಸಂಬಂಧಪಟ್ಟದಿದೆಯೋ ಇಲ್ಲೋ ಗೊತ್ತಿಲ್ಲ ಅವರಿಗೆ. ಒಂದೇನು ಅಂತಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಹೋದ್ರೆ ಏನೋ ಒಂದು ಸಾಂತ್ವನನೋ ಅಥವಾ ಏನೋ ಒಂದು ಕೆಲಸ ಆಗುತ್ತೆ ಅನ್ನುವಂಥ ಒಂದು ಮನೋಭಾವನೆಯಲ್ಲಿ ಬರ್ತಾರೆ.
ನಮ್ಮ ಹೊಸ ಯಂಗ್ ಪಿ ಎಸ್ ಐಗಳಿಗೆ ಇರುವಂಥ ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಗೆ ಅದನ್ನೇ ಹೇಳೋದು, ನಿನ್ನ ಸಮಸ್ಯೆನ ಬಗೆಹರಿಸೋದು ಬೇಡ, ಕುಂತು ಸಮಸ್ಯೆನ ಕೇಳಿದ್ರೆ ಅವರು ಫಿಫ್ಟಿ ಪರ್ಸೆಂಟ್ ಸಮಸ್ಯೆ ಬಗೆಹರಿಯುತ್ತೆ ಅಂತಂದು ಹೇಳಿ. ಅವ್ರಿಗೆ ವೆಂಟ್ ಔಟ್ ಎಕ್ಸ್ಪ್ರೆಷನ್ ಮಾಡೋದಕ್ಕೆ, ಅವರಿಗೆ ಆ ಹೇಳ್ಕೊಳ್ಳುವಂಥ ಒಂದು ಅವಕಾಶವನ್ನ ಕೊಟ್ಟಾಗ ಅವ್ರಿಗೆ ಹೇಳ್ತಾರೆ, ಇದಕ್ಕೊಂದೇ ಏನ್ ನೀವು ಖರ್ಚು ಮಾಡಬೇಕು ಅಂತಂದ್ರೆ ನಿಮ್ಮ ಸಮಯವನ್ನ ಖರ್ಚು ಮಾಡ್ಬೇಕಷ್ಟೇ ಇದಕ್ಕೆ. ಸೊ ನಿಮ್ಮ ಸಮಯವನ್ನ ನೀವು ಖರ್ಚು ಮಾಡಿ ಬಂದಂತ ವ್ಯಕ್ತಿ ಹತ್ರ ಅವನ ಸಮಸ್ಯೆ ಏನು ಅಂತ ಕೇಳಿದಾಗ ಆ ಸಮಸ್ಯೆ ನಿನ್ನಿಂದ ಪರಿಹಾರ ಆಗುತ್ತೋ ಬಿಡುತ್ತೋ ಅದು ಸೆಕೆಂಡರಿ. ನಿನ್ನಿಂದ ಪರಿಹಾರ ಆಗದೆ ಇದ್ರೂ ಕೂಡ ಅದಕ್ಕೆ ನೀನು ಅಡ್ವೈಸ್ ಮಾಡೋದಕ್ಕೆ ಸಾಕಷ್ಟು ಅವಕಾಶ ಇದೆ. ನೀನು ಹೀಗೆ ಮಾಡಬೇಡ, ಹೀಗೆ ಮಾಡು, ಹೀಗೆ ಮಾಡು, ಹೀಗೆ ಮಾಡು ಅಂತಂತ ಹೇಳಿ ಆ ದಾರಿ ಹೇಳ್ಕೊಟ್ರಿ ಅಂತಂದ್ರೆ ಸಾಕು, ಅವ್ನ ಆಫೀಸಿಂದ ಹೊರಗೆ ಹೋಗ್ಬೇಕಾದ್ರೆ ನಕ್ಕೊಂತ ಹೋಗ್ತಾನೆ, ಹೌದಪ್ಪ ನನ್ನ ಸಾಹೇಬ್ರು ಕೇಳಿದ್ರು ನನ್ನ ಸಮಸ್ಯೆಯನ್ನ, ಅದು ಹಿಂಗಲ್ಲ ಹಿಂಗ್ ಮಾಡ್ಬೇಕಂತ ಹೇಳ್ಕೊಟ್ಟಿದ್ದಾರೆ ಅಂತಂತಂದು ಹೇಳಿ. ಒಂದನೇದು ಪೇಷನ್ಸ್ ಆಯ್ತು, ಎರಡನೇದು ಕೇರಿಂಗ್ ಆಯ್ತು. ಮೂರನೇದು ಏನ್ ಬೇಕು ಅಂತಂತಂದ್ರೆ ಲಾ ಅಂಡ್ ಆರ್ಡರ್ ಅಂತಂತಂದ್ರೆ ಕೇವಲ ನಾವು ಲಾಠಿ ಅಥವಾ ಬಡಿಗೆ ಅಥವಾ ಪೋ ಬಂದೂಕು ಅಥವಾ ಹೆಲ್ಮೆಟು ಅಥವಾ ಪೊಲೀಸ್ ಎಲ್ಲವನ್ನು ಕೂಡ ನಾವು ಲಾಠಿ ಇಂತ್ರನೇ ನಾವು ಲಾ ಅಂಡ್ ಆರ್ಡರ್ನ ಕಂಟ್ರೋಲ್ ಮಾಡ್ತೀವಿ ಅನ್ನೋದು ಸುಳ್ಳು. ಸಾರ್ವಜನಿಕ ಸಂಬಂಧಗಳು, ಪಬ್ಲಿಕ್ ರಿಲೇಷನ್ಸ್ಗಳು ಒಬ್ಬ ಪೊಲೀಸ್ ಅಧಿಕಾರಿಗೆ ಬಹುಮುಖ್ಯವಾಗಿರುತ್ತೆ. ಅದರಲ್ಲೂ ಕೂಡ ಸಮಾಜದ ಎಲ್ಲ ಸ್ತರದ, ಎಲ್ಲ ಧರ್ಮದ, ಎಲ್ಲ ಜಾತಿಯ ಜನರೊಂದಿಗೆ ಪೊಲೀಸ್ ಇಲಾಖೆ ಬೆರೆತು ಅವರೊಂದಿಗೆ ಇರಬೇಕಾಗತ್ತೆ. ಈಗ ಇಲ್ಲಿ ನೀವು ಸೇರಿರುವಂತ ಜನರನ್ನೇ ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲ ರೀತಿಯಾದಂತಹ ಜನರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಪೊಲೀಸ್ ಇಲಾಖೆಗೆ ಬೇಕಾಗೋದು ಪಬ್ಲಿಕ್ ರಿಲೇಷನ್ಸ್. ಯಾಕಂತಂದ್ರೆ ಮನೆಯಲ್ಲಿದ್ದವರಿಗೆ ಪೊಲೀಸ್ ಇಲಾಖೆ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಅವ್ರು ಪೊಲೀಸ್ ಇಲಾಖೆ ಇಂಥ ಸಮಸ್ಯೆ ಬಗೆಹರಿಸ್ಕೊಳ್ಳೋದಾಗ್ಲಿ ಅಥವಾ ಸಮಸ್ಯೆ ಇದೆ ಅನ್ನೋದಿಲ್ಲ. ಸಾರ್ವಜನಿಕರಿಗೆ ಅದು ಏನು ಸಮಸ್ಯೆ ಇದ್ದವರಿಗೆ ಪೊಲೀಸ್ ಇಲಾಖೆ ಸ್ಪಂದನೆ ಮಾಡಬೇಕು ಅಂತಂತಂದ್ರೆ, ಈಗ ಪಬ್ಲಿಕ್ ರಿಲೇಶನ್ಶಿಪ್ ಅಂತಂತಂದ್ರೆ ಕೇವಲ ನಾವು ಕರೆದು ಮೀಟಿಂಗ್ ಮಾಡೋದಷ್ಟೇ ಅಲ್ಲ, ಅವರ ಹಬ್ಬ ಹರಿದಿನಗಳಲ್ಲಿ ಪಾರ್ಟಿಸಿಪೇಟ್ ಮಾಡೋದಾಗಿರ್ಬೋದು, ಅವರ ಮದುವೆ ಸಮಾರಂಭಗಳಲ್ಲಿ ಪಾರ್ಟಿಸಿಪೇಟ್ ಮಾಡೋದಾಗಿರ್ಬೋದು, ಆಟೋಪ ಆಟ ಕ್ರೀಡಾಕೂಟ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಾಗಿರ್ಬೋದು, ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸೋದಾಗಿರ್ಬೋದು. ಕೇವಲ ಲಾ ಅಂಡ್ ಆರ್ಡರ್ ಸಂದರ್ಭ ಬಂದಾಗ ಹೋಗಿ ಪೊಲೀಸ್ ಆಫೀಸರ್ಸ್ ಅಥವಾ ಸಿಬ್ಬಂದಿಯಲ್ಲಿ ಹೋಗಿ ನಿಂತರೆ ಆಗಲ್ಲ. ಯಾಕಂದ್ರೆ ನಮ್ಮದು ನಾಲ್ಕು ಕೋಣೆಗಳ ಮಧ್ಯೆ ನಡೆಯುವಂತ ಇಲಾಖೆ ಅಲ್ಲ, ನಾಲ್ಕು ಕೋಣೆ ಬಿಟ್ಟು ಸಾರ್ವಜನಿಕ ಅಂಗಳದಲ್ಲಿ ನಡೆಯುವಂತ ಇಲಾಖೆ ನಮ್ಮದು. ಹಾಗಾಗಿ ಸಾರ್ವಜನಿಕರ ಸಹಭಾಗಿತ್ವ ಬಹಳ ಮುಖ್ಯ. ಆ ಕ್ವಾಲಿಟಿಯನ್ನ ನಮ್ಮ ಎಲ್ಗಾರ್ ಅವರು ಅದನ್ನ ಗಳಿಸಿದ್ದಾರೆ. ಹಾಗಾಗಿ ಪೊಲೀಸ್ ಪರ್ಟಿಕ್ಯುಲರ್ಲಿ ವಿಜಯಪುರದಲ್ಲಿ, ಅವರು ವಿಜಯಪುರ ಜಿಲ್ಲೆಯ ಅಳಿಯ, ಬಟ್ ಅವರು ವಿಜಯಪುರ ಜಿಲ್ಲೆಯ ಅಳಿಯ ಅಲ್ಲ, ಮಗನಾಗಿ ಬೆಳೆದ್ಬಿಟ್ಟಿದ್ದಾರೆ ಈಗ ಇಲ್ಲಿ. ಸೊ ಅವ್ರ ಮೂಲ ಗದಗ ಜಿಲ್ಲೆ.
ಸೊ ಹಾಗಾಗಿ ಆ ಸಾರ್ವಜನಿಕ ಸಂಪರ್ಕ ಏನಿದೆ ಪ್ರತಿಯೊಬ್ಬ ಅಧಿಕಾರಿಗೂ ಕೂಡ ಬಹಳ ಪ್ರಾಮುಖ್ಯತೆ. ಯಾವ ಪೊಲೀಸ್ ಅಧಿಕಾರಿಗೆ ಎಷ್ಟು ಸಾರ್ವಜನಿಕ ಸಂಪರ್ಕ ಇರುತ್ತೆ, ಆ ಪೊಲೀಸ್ ಠಾಣಾ ಲಿಮಿಟ್ಸ್ ಅಲ್ಲಿ ಲಾ ಅಂಡ್ ಆರ್ಡರ್ ಸಮಸ್ಯೆಗಳಾಗಲ್ಲ. ಅಲ್ಲಿ ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗಿದೆ ಅಂತಂದ್ರೆ ಪೊಲೀಸ್ ಇಲಾಖೆ ಸಾರ್ವಜನಿಕ ಸಂಪರ್ಕ, ಸಾರ್ವಜನಿಕರ ಜೊತೆಗೆ ಸಹಭಾಗಿತ್ವ ಕೊರತೆ ಇದೆ ಅಂತಂತಾನೆ ಇದರ ಅರ್ಥ. ಹಾಗಾಗಿ ಅದು ಒಂದು. ಮೂರನೇ ಮೂರು ಪಾಯಿಂಟ್ಸ್ ಆಯ್ತು. ನಾಲ್ಕನೇದು ಬೇಕಾಗಿರೋದು ಮಾಧ್ಯಮ. ಮಾಧ್ಯಮದ ಜೊತೆಗೆ ತಾವು ಹೇಗಿರ್ತೀರಿ? ಯಾಕಂತಂದ್ರೆ ಸಾಮಾಜಿಕ ಜಾಲತಾಣ ಅನ್ಬೋದು, ಮಾಧ್ಯಮ ಅನ್ಬೋದು, ಅಥವಾ ಮಾಧ್ಯಮ ಮತ್ತು ಸಾರ್ವಜನಿಕ ಜನಪ್ರತಿನಿಧಿಗಳಾಗಿರ್ಬೋದು, ಮಾಧ್ಯಮ ಆಗಿರ್ಬೋದು. ಒಂದು ಸರ್ಕಾರ ಮತ್ತೆ ಸಾರ್ವಜನಿಕರ ಮಧ್ಯೆ ಬೆಸುಗೆ ಕೊಂಡಿಯಾಗಿ ಮಾಧ್ಯಮ ಮತ್ತೆ ಸಾರ್ವ ಜನಪ್ರತಿನಿಧಿಗಳು ಇರ್ತಾರೆ. ನಾವು ಪೊಲೀಸ್ ಇಲಾಖೆ ನಾವು ಎರಡಕ್ಕೂ ಉತ್ತರದಾಯಿತ್ವ ಇರ್ತೀವಿ, ಮಾಧ್ಯಮಕ್ಕೂ ಉತ್ತರದಾಯಿತ್ವ ಇರ್ತೀವಿ, ಸರ್ಕಾರಕ್ಕೂ ಕೂಡ ಉತ್ತರದಾಯಿತ್ವ ಇರ್ತೀವಿ, ಸಾರ್ವಜನಿಕರಿಗೂ ಉತ್ತರದಾಯಿತ್ವ ಇರ್ತೀವಿ. ಸೊ ಸಾರ್ವಜನಿಕರಿಗೆ ಮತ್ತೆ ಸರ್ಕಾರಕ್ಕೆ ಕೊಂಡಿಯಾಗಿ ಒಂದು ಮಾಧ್ಯಮ ಇರುತ್ತೆ, ಒಂದು ಇಲಾಖೆನೂ ಇರುತ್ತೆ. ಹಾಗಾಗಿ ಜನಪ್ರತಿನಿಧಿಗಳಿಂದ ಬರುವಂಥದ್ದು, ಮಾಧ್ಯಮಗಳಿಂದ ಬರುವಂಥದ್ದನ್ನ ನೀವು ಯಾವ ರೀತಿ ಸ್ಪಂದನೆ ಕೊಡ್ತಾ ಇದ್ದೀರಾ, ಯಾವ ರೀತಿ ಸಮಸ್ಯೆಗಳನ್ನ ಅಟೆಂಡ್ ಮಾಡ್ತಾ ಇದ್ದೀರಾ, ಅದು ಕೂಡ ಮ್ಯಾಟರ್ ಆಗುತ್ತೆ. ಅದನ್ನು ಕೂಡ is well versed. So ಮಾಧ್ಯಮ ಆಗಿರ್ಬೋದು ಮತ್ತೆ ಜನಪ್ರತಿನಿಧಿಗಳಾಗಿರ್ಬೋದು. ಇದು ನಾಲ್ಕನೇದು. ಇನ್ನು ಐದನೇದು ಬೇಕಾಗಿರೋದು ಏನು ಅಂತಂತಂದ್ರೆ ನಿಮ್ಮ ಸಹೋದ್ಯೋಗಿಗಳ ಜೊತೆಗೆ, ನಿಮ್ಮ ಜೂನಿಯರ್ಸ್ ಆಗಿರ್ಬೋದು, ನಿಮ್ಮ ಸೀನಿಯರ್ಸ್ ಆಗಿರ್ಬೋದು. ಈಗ ಸಾಕಷ್ಟು ಅವರ ಆಫೀಸಲ್ಲಿ ಕೆಲಸ ಮಾಡೋರು ಹೇಳಿದ್ರು, ಪಿ ಎಸ್ ಐಗಳು ಹೇಳಿದ್ರು, ಇನ್ಸ್ಪೆಕ್ಟರ್ ಹೇಳಿದ್ರು, ಅವರ ಬ್ಯಾಚ್ಮೇಟ್ಸ್ಗಳು ಹೇಳಿದ್ರು, ಹಿರಿಯ ಅಧಿಕಾರಿಗಳು ಹೇಳಿದ್ರು. So departmental loyalty at the end of the day ನಾವು ಏನು ಅಂತಂದ್ರೆ ಪೊಲೀಸ್ ಇಲಾಖೆಯವರು ಪೊಲೀಸ್ ಇಲಾಖೆಯ ಕಾನೂನು, ಯಾಕಂತಂದ್ರೆ ಡೆಮೋಕ್ರಸಿ ಮತ್ತೆ ಬ್ಯೂರೋಕ್ರಸಿ ಬ್ಯೂಟಿ ಹೇಳ್ತೀನಿ ನಾನು. ಡೆಮೋಕ್ರಸಿ ಏನು ಅಂತಂತಂದ್ರೆ it's a free will. Free will ಅಂತಂತಂದ್ರೆ ಎಲ್ಲ ಜನರ ಬೇಕು ಬೇಡಗಳನ್ನ, ಆಸೆಗಳನ್ನ ಈಡೇರಿಸುವಂತ ಒಂದು ಪ್ರತಿಕ್ರಿಯೆ ಡೆಮೋಕ್ರಸಿಯಲ್ಲಿ. ಎಲ್ಲರಿಗೂ ಕೂಡ ಹಕ್ಕುಗಳು ಇವೆ. ಬಟ್ ಬ್ಯೂರೋಕ್ರಸಿ ಅಂತಂದ್ರೆ ಒಂದು ಆಡಳಿತಶಾಹಿ ಅಂತ ಏನ್ ಬರುತ್ತೆ, ಆ ಡೆಮೋಕ್ರಸಿಯನ್ನು ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಅದನ್ನ ಹಿಡಿದಿಡುವಂಥದ್ದು, ಕಾನೂನಿನ ಚೌಕಟ್ಟಿನಲ್ಲಿ ಆ ಡೆಮೋಕ್ರಸಿಯನ್ನ ಬೆಳೆಸುವಂಥದ್ದು ಬ್ಯೂರೋಕ್ರಸಿಯ ಕೆಲಸ ಆಗಿರುತ್ತೆ. ಆಡಳಿತಶಾಹಿ ಅಂದ್ರೆ ಒಂದು ಪೊಲೀಸ್ ಇಲಾಖೆನೂ ಬಂತು, ಬೇರೆ ಬೇರೆ ಇಲಾಖೆಗಳನ್ನು ಬಂತು. ಸುಮಾರು ಮೂವತ್ತೆರಡಕ್ಕಿಂತಲೂ ಹೆಚ್ಚು ಇಲಾಖೆಗಳು ನಮ್ಮಲ್ಲಿ ಇವೆ. ನೀವು ಜೆಡ್ ಪಿ ಎಲ್ ಮೂವತ್ತೆರಡು ಇದೆ, ರೆವಿನ್ಯೂ ಇದೆ, ಪೊಲೀಸ್ ಇದೆ, ಎಕ್ಸೈಸ್ ಇದೆ, ಸುಮಾರು ಒಂದು ನಲವತ್ತು ನಲವತ್ತೈದು ಡಿಪಾರ್ಟ್ಮೆಂಟ್ಗಳು ಇದ್ದೇ ಇದ್ದಾವೆ. ಆ ಎಲ್ಲ ಇಲಾಖೆಗಳು ಒಂದು ಆಡಳಿತಶಾಹಿ. ಅವೆಲ್ಲ ಕಾನೂನು ಸ್ವರೂಪಗಳು ಹೇಗಿದೆ ಅಂತಂತಂದ್ರೆ ಈ ಡೆಮೋಕ್ರಸಿಯಲ್ಲಿರುವಂತಹ ಸಾರ್ವಜನಿಕರ ಪೂರೈಕೆಗಳನ್ನ ಅಥವಾ ಅವರ ಅವಶ್ಯಕತೆಗಳನ್ನ ಪೂರೈಸುವಂತ ಕೆಲಸವನ್ನ ಅವರು ಮಾಡ್ತಾ ಇರ್ತಾರೆ. ಆ ಆಡಳಿತಶಾಹಿಯಲ್ಲಿರುವಂತಹ ವ್ಯವಸ್ಥೆ ಏನಿದೆ ಆ ಅವಶ್ಯಕತೆಗಳನ್ನ ಪೂರೈಕೆಯನ್ನ ಕಾನೂನಿನ ಚೌಕಟ್ಟಿನಲ್ಲಿ ಮಾಡ್ತಾ ಇರ್ತಾರೆ. ಹಾಗಾಗಿ ಪೊಲೀಸ್ ಇಲಾಖೆಗೆ ಆ ಕಾನೂನಿನ ಚೌಕಟ್ಟು, ಶಿಸ್ತು, ಸಂಯಮ ಮತ್ತು ಪೊಲೀಸ್ ಇಲಾಖೆಯ ಜೊತೆಗಿನ ಬಾಂಧವ್ಯ, ಇಂಥ ಕಾಮ್ರೆಡಿ ಅಂತ ಕರಿತೀವಿ ನಾವು. ಈಗ ಹೇಳ್ತಾ ಇದ್ರು ಸ್ವಲ್ಪ ಏನು ಅಂತಂದ್ರೆ, ಅವ್ರ ಲಿಮಿಟ್ಸ್ ಅಲ್ಲಿ ಸಮಸ್ಯೆ ಆದ್ರೆ ಇವ್ರು ಓಡೋದು, ಇವ್ರ ಲಿಮಿಟ್ಸ್ ಅಲ್ಲಿ ಸಮಸ್ಯೆ ಆದ್ರೆ ಅವ್ರು ಓಡೋದು. ನಮ್ಮ ಜಿಲ್ಲೆಯಲ್ಲಿ ಆ ವ್ಯವಸ್ಥೆನ ತಂದಿದ್ದೀವಿ. ಮನಗುಳಿಯಲ್ಲಿ ಸಮಸ್ಯೆ ಆಯ್ತಾ, Managuli P S I C P I ಮೇಲೆ ನಾವು ಡಿಪೆಂಡ್ ಆಗಲಿಲ್ಲ, ಇಡೀ ಜಿಲ್ಲಾ ಪೊಲೀಸು ಅಲ್ಲಿ ಬಂದು ಕುಂತು. ಚಡ್ಚನ್ದಲ್ಲಿ ಸಮಸ್ಯೆ ಆಯ್ತಾ, Chadchan P S I C P I ಬಂದು ಕೂಡಲಿಲ್ಲ, ಇಡೀ ಜಿಲ್ಲಾ ಪೊಲೀಸು ಅಲ್ಲಿ ಬಂದು ಕುಂತು. ಅದು ಪೊಲೀಸ್ ಇಲಾಖೆಯ ಹೆಗಲಿಗೆ ಹೆಗಲು ಕೊಟ್ಟು ಮಾಡುವಂತ ಕೆಲಸ. ಯಾಕೆ ಅಂತಂದ್ರೆ ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೇಳು ಲಕ್ಷ ಜನ ಪಾಪ್ಯುಲೇಷನ್ ಇರುವಂತ ಜಿಲ್ಲೆಗೆ ಹದಿನೇಳು ನೂರು ಪೊಲೀಸ್ನವರು ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕು, ಸಾರ್ವಜನಿಕರ ಜೀವ ಆಸ್ತಿ ಪಾಸ್ತಿಯನ್ನ ಕಾಪಾಡಬೇಕು ಅಂತಂತಂದ್ರೆ ಅದು ಒಗ್ಗಟ್ಟಿನಲ್ಲಿ ಮಾತ್ರ ಸಾಧ್ಯ ಇರುತ್ತೆ. ಈ ಎಲ್ಲ ಅಂಶಗಳು ಯಾವ ಅಧಿಕಾರಿಗೆ ಇರ್ತವೆ ಅವನು ಸಕ್ಸಸ್ಫುಲ್ ಆಫೀಸರ್ ಆಗಿ ಆಗ್ತಾನೆ. ಸೊ ನೀವೆಲ್ಲ ಮಾತಾಡಿದ್ದನ್ನು ನೋಡಿದ್ರೆ, ನನ್ನ ಜೊತೆಗೆ ಅವ್ರು ಕೆಲಸ ಮಾಡಿದ್ದನ್ನ as a D S P Chikkodi ಆಗಿರ್ಬೋದು, D S P Vijayapura city ಆಗಿರ್ಬೋದು, so he has well versed with all these facts. ನಮ್ಮಿಂದ ಅವ್ರು ಹೇಳ್ಸ್ಕೊಳ್ಳುವಂಥ ಅವಶ್ಯಕತೆ ಬರ್ತಿರ್ಲಿಲ್ಲ, ಇದು ಹೀಗಾಗಬೇಕು ಇದಾಗಬೇಕು ಅಂತಂತೇಳಿ. ಆ ಪಲ್ಸ್ ಅವ್ರಿಗೆ ಆಲ್ರೆಡಿ ಗೊತ್ತಿತ್ತು. ಅಂದ್ರೆ this is what we are expecting ಅಂತಂತೇಳಿ ಆ ಪಲ್ಸು ಒಬ್ಬ ಡಿ ಎಸ್ ಪಿ ರ್ಯಾಂಕ್ ಅಧಿಕಾರಿಗೆ ಆಲ್ರೆಡಿ ಗೊತ್ತಿತ್ತು. ಹಾಗಾಗಿನೂ ಕೂಡ ಆ, ವಿಚಾರಗಳ ಹ್ಯಾಂಡಲ್ ಮಾಡುವಂಥ ಸಂದರ್ಭಗಳಾಗಿರ್ಬೋದು, ಸನ್ನಿವೇಶಗಳಾಗಿರ್ಬೋದು, ಇಷ್ಟು ಮಾಡಿ ಅಂತಂತಂದ್ರೆ we are sure that he will deliver the result. ಈಗ ನಾ ಹೇಳಿರುವಂಥ ಎಲ್ಲ ಕ್ವಾಲಿಟಿಗಳನ್ನು ಕೂಡ ಹಿ ರೀಪ್ರೆಸೆಂಟೆಡ್. ಸೊ ಯಾವ ಕ್ವಾಲಿಟಿ, ಎಲ್ಲ ಕ್ವಾಲಿಟೀಸ್ಗಳು ಯಾವ ಪೊಲೀಸ್ ಅಧಿಕಾರಿಯಲ್ಲಿ ಇರುತ್ತೆ, he becomes a successful police officer. So ಹಾಗಾಗಿ ಡಿ ಎಸ್ ಪಿ ಬಸವರಾಜ್ ಯಲಿಗಾರ್ ಅವರು ಸುಮಾರು ಎರಡೂವರೆ ವರ್ಷಗಳ ಕಾಲ ಈ ಎಲ್ಲ ಕ್ವಾಲಿಟೀಸ್ಗಳನ್ನ ಇಟ್ಕೊಂಡಲ್ಲೇ ಇವತ್ತು ವಿಜಯಪುರದ ಜನತೆ ಅವರನ್ನ, ನಾನು ಅದನ್ನೇ ಹೇಳ್ತಾ ಇದ್ದೆ ನಾಗರಾಜ್ಗೆ ನಿನ್ನೆ ಬಂದ ತಕ್ಷಣ ನಾನು ಹೇಳಿದ್ದು ಫಸ್ಟ್ ಪಾಯಿಂಟ್ ಏನು ಅಂತಂತಂದ್ರೆ, ನೀನು ಒಳ್ಳೆ ಜಾಗಕ್ಕೆ ಬಂದಿದೀಯ, ಫಸ್ಟ್ ಥಿಂಗ್ ನೀನು ಒಂದ್ ಒಳ್ಳೆ ಕೆಲಸ ಮಾಡು, ಅವ್ರು ಹತ್ತು ಒಳ್ಳೆ ಕೆಲಸ ಮಾಡ್ರ ಅಂತ ಹೇಳ್ಕೊಂಡು ಓಡಾಡ್ತಾರೆ ನಮ್ಮ ಬಿಜಾಪುರ ಮಂದಿ ಅಂತಂತ ಹೇಳಿದೆ ನಾನು. ಸೊ ಹಾಗಾಗಿ he has come to the, ಅಂದ್ರೆ ಅವ್ರು ಹೇಳ್ತಾ ಇದ್ರು, ಅವ್ರು ಇಂಡಿದ ಉದಾಹರಣೆ ಕೊಟ್ಟರು, ವಿಜಯಪುರದ ಉದಾಹರಣೆ ಕೊಟ್ಟರು, ಹೌದಾ? ಸೊ ಜನ್ಮಭೂಮಿಯಲ್ಲಿ ಕರ್ಮಭೂಮಿಯನ್ನಾಗಿ ಕೆಲಸ ಮಾಡೋದೇನಿದೆಯಲ್ಲ, ಅದು ಒಂದು ದೇವರು ಕೊಟ್ಟಂತ ವರ. ಅದು ನನಗೂ ಸಿಕ್ಕಿದೆ, ಅವ್ರಿಗೂ ಸಿಕ್ಕಿದೆ, ಸೊ ಸಾಕಷ್ಟು ಜನಕ್ಕೂ ಕೂಡ ಇಲ್ಲಿ ಸಿಕ್ಕಿದೆ. ಈ ಅವಕಾಶ ಪದೇ ಪದೇ ಬರ್ತಾ ಇರಲ್ಲ. ಬಂದಾಗ ಯಾವ ರೀತಿ ಕೆಲಸ ಮಾಡಬೇಕು ಅಂತಂತಂದ್ರೆ, ಒಬ್ರು ಹೇಳಿದ್ರು, ಈಗ ಬೀಳಗಿ ಅವ್ರು ಹೇಳಿದ್ರು, ಏನ್ ಹೇಳಿದ್ರು ಅಂತ, ನೀ ರಿಟೈರ್ಡ್ ಆದ್ಮೇಲೂ ಕೂಡ ಜನ ನಿನ್ನ ಹತ್ರ ಬಂದು ಮಾತಾಡ್ಸ್ಬೇಕು ಅಂತ. ನಮ್ಮ ಇಲಾಖೆಯಲ್ಲಿ ಕೆಲವೊಂದ್ ಕಡೆ ನಾವು ನೋಡಿರ್ತೀವಿ, ಡ್ರೆಸ್ ಬಿಟ್ಟು ನೆಕ್ಸ್ಟ್ ಡೇ ಆ ವ್ಯಕ್ತಿ ಯಾರು ಅಂತ ಗೊತ್ತಿರಲ್ಲ, ಅಥವಾ ಸಿಕ್ಕರೂ ಕೂಡ ಯಾರು ಮಾತಾಡ್ಸ್ತಿರೋದಿಲ್ಲ. So we have seen those examples also. So ಹಾಗಾಗಿ ಪೊಲೀಸ್ ಇಲಾಖೆಯಲ್ಲಿ ನೀವು ಏನ್ ಗಳಿಸ್ತೀರಿ ಅಂತಂತಂದ್ರೆ ಸಾರ್ವಜನಿಕರ ಪ್ರೀತಿ ವಿಶ್ವಾಸವನ್ನು ಗಳಿಸೋದಕ್ಕೆ ಇದೊಂದು ದೊಡ್ಡ ಅವಕಾಶ ಇರುತ್ತೆ. The satisfaction level ಏನಿರುತ್ತಲ್ಲ, ಯಾಕೆ ಅಂತಂದ್ರೆ ಕಣ್ಣೀರಿಟ್ಟು ಏನು ನಿಮ್ಗೆ ಠಾಣೆ ಒಳಗಡೆ ಜನ ಬರ್ತಾರೆ, ಅವ್ರ ಕಣ್ಣೀರನ್ನ ಒರೆಸುವಂತ ಕೆಲಸ ಎಲ್ಲರಿಗೂ ಸಿಗಲ್ಲ ಇದು ಅವಕಾಶ, ಇದು ಖಾಕಿಗೆ ಮಾತ್ರ ಸಿಕ್ಕಿದೆ. ಹಾಗಾಗಿ ಕೊಟ್ಟಿರುವಂತ ಅವಕಾಶವನ್ನ ಬಹಳ ಚೆನ್ನಾಗಿ ಸದುಪಯೋಗ ಪಡಿಸ್ಕೊಂಡ್ರು. ಅದರ ಜೊತೆಗೆ ಸಾಹಿತ್ಯದಲ್ಲಿನೂ ಕೂಡ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಾಹಿತ್ಯದಲ್ಲಿ ಕೆಲಸವನ್ನ ಮಾಡಿ ಡಾಕ್ಟರೇಟ್ ಪದವಿಯನ್ನು ಪಡೆದು ಇಲಾಖೆಯ ಗೌರವ ಮತ್ತು ಘನತೆಯನ್ನ ಹೆಚ್ಚಿಸಿರ್ತಾರೆ. ಇನ್ನೂ ಅವರದ್ದು ಸುಮಾರು ಐದಾರು ವರ್ಷಗಳ ಸರ್ವಿಸ್ ಇದೆ. ಇನ್ನೂ ಸಾಕಷ್ಟು ಅವಕಾಶಗಳು ಅವರಿಗೆ ಒದಗಿ ಬರ್ತವೆ. ಸೊ ಹಾಗಾಗಿ ಆ, ಅವ್ರಿಗೆ ಜಿಲ್ಲೆಯ ಎಲ್ಲ ಪೊಲೀಸ್ ಅಧಿಕಾರಿಗಳ ಪರವಾಗಿ ಮತ್ತೆ ಸಾರ್ವಜನಿಕರ ಪರವಾಗಿ ಅವರಿಗೆ wish you all the best ಹೇಳಿ ಅವರಿಗೆ ಧನ್ಯವಾದಗಳನ್ನ ತಿಳಿಸುತ್ತೆ. ಅದೇ ರೀತಿ ನಾಗರಾಜ್ ಅವರಿಗೆ ಆ, ಜಿಲ್ಲೆಯ ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ಮತ್ತು ಇಲಾಖೆಯ ಪರವಾಗಿ we welcome you to the Vijayapura district police and wish you all the best. Thank you.
ಎಲ್ಲರೂ ಸ್ವೀಟ್ ಅನ್ನ ತಿಂದು ಎಲ್ಲರೂ ಬಸವರಾಜರ ಮುಂದಿನ ದಾರಿಗೆ ಆ, ಒಂದ್ ಸ್ವಲ್ಪ ಒಳ್ಳೇದಾಗಲಿ ಅಂತ ಹಾರೈಸಿ ಹೋಗ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತೀನಿ.
ಸಂದರ್ಭದಲ್ಲಿ ಇದೇ ತರ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಸಿದ್ದೇಶ್ವರಿಗೆ ಬೀಳ್ಕೊಡುಗೆ, ನನಗೆ ಸ್ವಾಗತ ಅಂತ ಹೇಳ್ಕೊಂಡು ಆ ನನ್ನ ಭಾಷಣದಲ್ಲೇ ಹೇಳಿದ್ದೆ ನಾನು. ಇನ್ನು ಎರಡು ವರ್ಷಗಳ ನಂತರ ಇದೇ ತರ ಬೀಳ್ಕೊಡುಗೆ ಸಮಾರಂಭ ನನಗೂ ಆಗುತ್ತೆ, ಅದನ್ನ ಇಮ್ಯಾಜಿನ್ ಮಾಡ್ಕೊಳಕತ್ತೇನೆ ಅಂತೇಳಿ. ಇದು ಯಾಕೆ ಅಂತಂದ್ರೆ, ಪೊಲೀಸ್ ಕೆಲಸ ಆಗಲಿ ಯಾವುದೇ ಸರ್ಕಾರಿ ಕೆಲಸಕ್ಕೆ ಸೇರಿದ ಮೇಲೆ ವರ್ಗಾವಣೆ ಅನ್ನೋದು ಕ್ವೈಟ್ ಕಾಮನ್. ಅದು ಒಂದೇ ಸ್ಥಳದಲ್ಲಿ ನಾವು ಪೂರ ಸರ್ವಿಸ್ ಅನ್ನು ಮುಗಿಸಕ್ಕಾಗಲ್ಲ. ಬಹಳ ಒಂದು ಆರು ತಿಂಗಳು ಡ್ರ್ಯಾಗ್ ಮಾಡೋದು, ಒಂದು ವರ್ಷ ಡ್ರ್ಯಾಗ್ ಮಾಡ್ಬೋದು. ವರ್ಗಾವಣೆ ಅನ್ನೋದು it's quite natural thing and for the benefit of the the best interest of the administration ವರ್ಗಾವಣೆಗಳು ಆಗ್ತಿರ್ತಾವು. ಬಟ್ ಅನ್ನೋ ಎರಡೂವರೆ ವರ್ಷಗಳವರೆಗೆ ವಿಜಯಪುರದ ಜನರ ಸೇವೆಯನ್ನ ಮಾಡಲು ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂತಹ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನಾನು ವಿಶೇಷವಾಗಿ ಆಭಾರಿಯಾಗಿದ್ದೇನೆ. ಎರಡೂವರೆ ವರ್ಷಗಳ ಕಾಲ ಸಾಕಷ್ಟು ಜನರ ಸಮಸ್ಯೆಗಳು, ಅವುಗಳನ್ನ ಎಲ್ಲ ನಿಮ್ಮೆಲ್ಲರ ಸಹಕಾರದಿಂದ ಈ ಎರಡೂವರೆ ವರ್ಷಗಳ ಕಾಲ ಅತ್ಯಂತ ನೆಮ್ಮದಿಯಿಂದ ನಾವು ನಿಮ್ಮೆಲ್ಲರ ಸೇವೆಯನ್ನ ಮಾಡ್ತಾ ಕಳೆದಿದ್ದೀವಿ. And another very wonderful part and thing of my service ಅಂತಂದ್ರೆ, ಲಕ್ಷ್ಮಣ್ ನಿಂಬರ್ಗಿ ಸಾಹೇಬ್ರ ಜೊತೆ ನಾನು ಚಿಕ್ಕೋಡಿಯಲ್ಲಿ ಡಿ ಎಸ್ ಪಿ ಇದ್ದಾಗ ಅವರು ಬೆಳಗಾವಿಯಲ್ಲಿ ಎಸ್ ಪಿ ಇದ್ರು. ಇಷ್ಟೊಂದು ಆತ್ಮೀಯತೆಯಾಗಿ ಬಂದಿರಲಿಲ್ಲ, ಇಷ್ಟೊಂದು ಅವರಿಂದ ಕೆಲಸ ಕಲಿಯುವ ಅವಕಾಶ ಆಗಿರಲಿಲ್ಲ. ಸ್ವಲ್ಪ ದಿವಸದಲ್ಲಿ ಅವರು ಟ್ರಾನ್ಸ್ಫರ್ ಆಗಿಬಿಟ್ಟಿತ್ತು. ನೆಕ್ಸ್ಟ್ ಅಲ್ಲಿ ಸಂಜೀವ್ ಪಾಟೀಲ್ ಸಾಹೇಬ್ರು. ಬಟ್ ಈಗ ಈ ಒಂದು ಅವಧಿಯಲ್ಲಿ ಅವರ ಕೈಯಲ್ಲಿ ಕೆಲಸ ಮಾಡುವಂತ ಒಂದು ಅದ್ಭುತ ಅವಕಾಶ ನಮಗೆ ಸಿಕ್ತು. ಅಂಡ್ ರಾಮಗೌಡ ಹಟ್ಟಿ ಸಾಹೇಬರು ಇಬ್ರು ಸೇರಿ ನೌಕರಿ ಮಾಡಿದ್ವಿ ನಾವು. ಬಟ್ ಅವರು ಒಂದು ಸ್ಟೆಪ್ ನನ್ನ ಮೇಲಾಧಿಕಾರಿಯಾಗಿ ಅವರು ಬಂದರು. ಇವರಿಬ್ಬರು ನಾ ಯಾವಾಗಿದ್ರು ನಮ್ಮ ಆಫೀಸರ್ಸ್ ಹೇಳ್ತಿರ್ತೀನಿ, it's a deadly combination ಅಂತ ಹೇಳಿ. ಯಾಕಂದ್ರೆ ಇಬ್ಬರಿಗೆ ಕೆಲಸ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅವ್ರಿಗೆ. ಸೊ ಕೆಲಸ ಕಲಿಸ್ತಾರೆ, ಅವ್ರ ಕೆಲಸ ಕಲಿಬೇಕು ನಾವು. ಅವ್ರ ಕೈಯಲ್ಲಿ ಕೆಲಸ ಮಾಡುವ ಅಂತ ಹೇಳಿ ತಿಳ್ಕೊತೇನೆ ನಾನು. Because ಎಷ್ಟೋ ಕೆಲಸಗಳು ನಮ್ಗೆ ಎಷ್ಟು ವರ್ಷ ಕೆಲಸ ಮಾಡಿದ್ರು ಕೂಡ ಹಿಂಗೂ ಮಾಡ್ಬೋದಾ ಅಂತ ಗೊತ್ತಿರಲಿಲ್ಲ. ಸೊ ಅಂತ ಒಂದು ಪೊಲೀಸ್ ಇಲಾಖೆಯಲ್ಲಿ ಯಾವ ತರ ಕೆಲಸ ಮಾಡಬೇಕು, ಸಾರ್ವಜನಿಕ ಸ್ನೇಹಿಯಾಗಿ ದುಷ್ಟರನ್ನ ಹೆಂಗ ನಿಗ್ರಹಿಸಬೇಕು ಅನ್ನೋದನ್ನ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬ್ರ ಕೈಯಿಂದ ಹಂಡ್ರೆಡ್ ಪರ್ಸೆಂಟ್ ಕಲಿಬೇಕು. ದುಷ್ಟರನ್ನ ವಿಶೇಷ ಕಾನೂನು ಚೌಕಟ್ಟಿನಲ್ಲಿ ಕಾನೂನು ಚೌಕಟ್ಟಿನಲ್ಲಿ ದುಷ್ಟರನ್ನ ದುಷ್ಟತನವನ್ನ ಹೆಂಗ ಹತ್ತಕಬೇಕು ಅನ್ನೋದನ್ನ ಅವ್ರ ಕೈಯಾಗ ಕಲ್ತ್ವಿ. ಮತ್ತು ರಾಮನಗೌಡ ಹಟ್ಟಿ ಸಾಹೇಬ್ರಂತೂ ಮೊನ್ನೆ ನಮ್ಮ ಕಟ್ಟಿಮನಿಯವರು ಹೇಳ್ತಾ ಇದ್ರು, ರಾಮನಗೌಡ ಹಟ್ಟಿ ಸಾಹೇಬರಿಗೆ ಈಗ ಅವನ ಭಾಷೆಯೊಳಗೆ ಹೇಳ್ಬಿಡ್ತೇನೆ ನಾ. ಈಗೆಲ್ಲ ರಾಮನಗೌಡ ಹಟ್ಟಿ ಸಾಹೇಬರಿಗೆ, ಲಕ್ಷ್ಮಣ ನಿಂಬರ್ಗಿ ಸಾಹೇಬರಿಗೆ ಈಗ ನಮ್ಮ ಮಕ್ಕಳು ಈಗ ಕಿರಿಕಿರಿ ಮಾಡ್ಕೋತಾರ, ಬೈದಾಡ್ತಾರೆ. ಈಗ ಮುಂದೆ ಅವ್ರಿಬ್ಬರದು ಫೋಟೋ ಹಾಕೋತಾರೆ ಮನ್ಯಾಗ ಎಲ್ಲಾರು ಅಂತೇಳಿ. ಆ ಲೆವೆಲ್ ನಮ್ಮ ಹಟ್ಟಿ ಸಾಹೇಬರು, ನಿಂಬರ್ಗಿ ಸಾಹೇಬರು, ಅವ್ರ ಜೊತೆ ಕೆಲಸ ಮಾಡುವಂತ ಒಂದು ಅವಕಾಶ. ಅಂಡ್ ನಿಮ್ಮೆಲ್ಲರ ಒಂದು ಸಹಾಯ ಸಹಕಾರ. ಇವತ್ತು ಯಾರ್ಯಾರು ಏನೇನು ಒಂದೆರಡು ಒಳ್ಳೆ ಮಾತುಗಳನ್ನ ಹೇಳಿದ್ರಿ, ಎಷ್ಟೇ ಸಿಂಪಲ್, ಅದೆಲ್ಲ ನಿಮ್ಮ ಪ್ರೀತಿ ಮತ್ತು ವಿಶ್ವಾಸ. ಕನ್ನಡಿಯೊಳಗೆ ನಾವು ನೋಡ್ಕೊಂಡ್ರೆ ನಮ್ಮ ಮುಖ ಹೆಂಗೈತೆ ಹಂಗೆ ಕಾಣ್ತೈತೆ ಅಷ್ಟೇ. ಸೊ ಸಮಾಜನೇ ಒಂದು ಕನ್ನಡಿ ನಮಗ. ಸಮಾಜ ಸೇವೆಯನ್ನ ಮಾಡಬೇಕು. ಇಲಾಖೆ ಯೂನಿಫಾರ್ಮ್ ಅನ್ನೋದು ನಾನು ಅಧಿಕಾರಿಗಳಿಗೆ ಹೇಳ್ತೀನಿ, it is ಬರೇ ಒಂದು ದೊಡ್ಡ ನಮ್ಮ ಇದು ಅಲ್ಲ, ಇದು it's a huge responsibility. ಸರ್ಕಾರ ಒಂದು ಯೂನಿಫಾರ್ಮ್ ಕೊಟ್ಟು ಒಂದು ಸ್ಥಾನದಲ್ಲಿ ಕುಂದಿರ್ಸೈತಿ ಅಂತ ಹೇಳಿದ್ರೆ, ಹಿಂದೊಬ್ಬರು ಅಧಿಕಾರಿಗೆ ಹೇಳಿದ್ದೆ ನಾನು, ಅವರು ರೂರಲ್ ಸಬ್ ಇನ್ಸ್ಪೆಕ್ಟರ್ ಅಂತ ಬಂದ್ರು. ನಾನು ರೂರಲ್ ಸಬ್ ಇನ್ಸ್ಪೆಕ್ಟರ್ ಅಂತ ಮಾಡಿ ಬಿಟ್ಟು ಹೋದ ಸುಮಾರು ಒಂದು ಹದಿನೈದು ವರ್ಷದ ನಂತರ, ಅದು ಹದಿನೈದು ಹದಿನಾರು ಹದಿನೇಳು ವರ್ಷದ ನಂತರ ಒಬ್ರು ಬಂದ್ರು ಅಲ್ಲಿ. ಆಮೇಲೆ ಅವ್ರು ಹೇಳಿದ್ರು, ಸರ್ ಇದು ಏನ್ ಮಾಡಿರಿ ನೀವು, ಯಾವ ಊರಿಗೆ ಹೋದ್ರು ನಿಮ್ಮ ಹೆಸರು ಹೇಳ್ತಾರೆ ಇಲ್ಲಿ, Eligar sir Eligar sir Eligar sir ಅಂದ್ರೆ ಏನ್ ಮಾಡಿರಿ ಅಂತ. ನಾ ಇನ್ಸಿಡೆಂಟ್ ಹೇಳೋ ಉದ್ದೇಶ ಇಷ್ಟೇ. ನೆಕ್ಸ್ಟ್ ಅವ್ನು ನಾ ಹೇಳಿದ್ದು ಎಲ್ಲ ಅಧಿಕಾರಿಗಳು ಅದನ್ನ ಸ್ವಲ್ಪ ಇದನ್ನ ನಾ ಅದನ್ನ ಹೇಳಿದೆ, ಬಂದವರಿಗೆ ಫಸ್ಟ್ ನೀನು ಪಿ ಎಸ್ ಐ ಕುರ್ಚಿ ಮೇಲೆ ಕುಂದ್ರು, ಕುರ್ಚಿ ನಿನ್ ತಲೆ ಮೇಲೆ ಕುಂದ್ರದು ಬೇಡ ಅಂತ ಹೇಳಿ. ಆಮೇಲೆ ಬಂದವ್ರದ್ದು ಏನ್ ಸಮಸ್ಯೆ ಇರ್ತಾವ್ರು ಕಿಸೆ ನೋಡಕ್ ಹೋಗ್ಬೇಡ. ಆಮೇಲೆ ಬಂದವ್ರ ಸಮಸ್ಯೆ ಏನೈತಿ, ನಿನ್ನ ಸಮಸ್ಯೆ ಅಂತ ತಿಳ್ಕೊ, ತಿಳ್ಕೊಂಡು ಅಟೆಂಡ್ ಮಾಡು. ಜನ ಇನ್ನೂ ನೀವು ಹೋದ ಇಪ್ಪತ್ತು ವರ್ಷ ನಂತರ ನಿನ್ನ ಹೆಸರು ಹೇಳ್ತಾರೆ ಅಂತ ಹೇಳಿದ್ದೆ. ಹಂಗ ಸ್ಟೇಷನ್ಗೆ ಬರೋ ಎಲ್ಲ ಸಾರ್ವಜನಿಕರ ಸಮಸ್ಯೆಗಳಿಗೆ ನಾವು ಸರಿಯಾಗಿ ಸ್ಪಂದನೆ ಮಾಡದಲ್ಲಿ ಸಮಾಜದ ಋಣವನ್ನು ಆ ಮೂಲಕ ನಾವು ತೀರಿಸಿದಂತ ಆಗುತ್ತೆ. ವರ್ಗಾವಣೆ ಅಂತೂ ನಾನು ಬೇಕಾಗಿ ನನಗೆ I wanted some change, ಹಿಂಗಾಗಿ ನಾನು ಬೇಕಾಗಿ ಮಾಡ್ಕೊಂಡಿದ್ದೆ. ಲೋಕ ಲೋಕಾಯುಕ್ತ ಸಂಸ್ಥೆ ನನಗೆ ಇಷ್ಟ ಆಗುತ್ತೆ ಕೆಲಸ ಮಾಡಲಿಕ್ಕೆ. ಸೊ ನಿಮ್ಮೆಲ್ಲರ ಪ್ರೀತಿ ಮತ್ತು ಆಶೀರ್ವಾದ ಫಲವಾಗಿ ಲೋಕಾಯುಕ್ತ ಸಂಸ್ಥೆಗೆ ವರ್ಗಾವಣೆ ಆಗಿದೆ. ಮತ್ತೊಮ್ಮೆ ನಿಮ್ಮ ಸೇವೆಯನ್ನ ಮಾಡುವ ಅವಕಾಶ ಭಗವಂತ ನನಗೆ ಕರುಣಿಸಲಿ. ಬಿಜಾಪುರ ಜಿಲ್ಲೆಯ ಬಗ್ಗೆ ನಾಗರಾಜ್ ಒಂದು ಮಾತು ಹೇಳ್ಬಿಡ್ತೇನೆ ನಾನು. ನಾನು ಹಿಂದೆ ಪ್ರಮೋಷನ್ ಆಯ್ತು ನನಗೆ ಪಿ ಎಸ್ I ಇಂದ ಸಿ ಪಿ ಐ ಅಂತ ಹೇಳಿ. ಡಿ ಎಸ್ ಪಿ ಹೇಳಿದ್ದು Bijapur S P office D S Sambal ಅವರು ಡಿ ಸಿ I B ಇದ್ರು.
ಎನ್ ಎಸ್ ಪಾಟೀಲ್ರು ಟೌನ್ ಇನ್ಸ್ಪೆಕ್ಟರ್ ಇದ್ರು. ಆಮೇಲೆ ಇಂಡಿಗೆ ನಮ್ಮ ಇವರಿದ್ರು, ಅವ್ರ ಹೆಸರು ನೆನಪಾಗಲ್ಲ ನನಗೆ. ನನಗೆ ಸಿಟಿಗೆ ಹೋಗಂತಂದ್ರು. ಸಂಬಳ ಏನ್ ಮಾಡಿದ್ರು, ನಾ ಸಿಟಿಗೆ ಬರ್ತೇನೆ ಭಯ, ನೀ ಇಂಡಿಗೆ ಹೋಗು ಅಂತ ಹೇಳಿದ್ರು. ಆಯ್ತು ನೋಡ್ರಿ ಅಂತ ಹೇಳಿದೆ ನಾನು. ಎಸ್ ಪಿ ಸರ್ ಇಲ್ಲ ಸರ್, ನನಗೆ ಇಂಡಿಗೆ ಬರ್ತದೆ ಅಂತ. ಆಯ್ತು ಅಂತ ಹೇಳಿ ಇಂಡಿ ಆರ್ಡರ್ ಮಾಡಿದಾಗ ಹರಪನಹಳ್ಳಿ ಸರ್ ಕೇಳಿದೆ ಸರ್, ನಾನು ಇಂಡಿ ಒಳಗೆ ಸಿ ಪಿ I ಅಂತೇಳಿ ಕೆಲಸ ಮಾಡಿದ್ರು ಸರ್. ಸರ್ ಹೆಂಗ್ ಸರ್ ಇಂಡಿ ಅಂತೇಳಿ. ಹರಪನಹಳ್ಳಿ ಸರ್ ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಹೋಗಿ ಮತ್ತೊಂದು ಯಾವ ಸರ್ಕಲ್ನಾಗ ಕೆಲಸ ಮಾಡಕತ್ತಿದ್ರು. ಆಗ ಅವ್ರು ಹೇಳಿದ್ರು, ಇಂಡಿ ಜನ ಎಷ್ಟು ಒಳ್ಳೆಯವರು ಅಂದ್ರೆ ಅವರು ಅಡ್ಡಾಡಿದ ನೆಲದ ಮಣ್ಣ ತೊಗೊಂಡು ನಮ್ಮ ತಲೆ ಮೇಲೆ ಹಾಕೋಬೇಕು ನಾವು. ಅವ್ರು ಅಡ್ಡಾಡದ ನೆಲದ ಮಣ್ಣನ್ನು ತಲೆ ಮೇಲೆ ಹಾಕೊಂಡು ನಮ್ಗೆ ಪುಣ್ಯ ಬರುತ್ತ. ಮತ್ತೆ ಇಂಡಿ ಜನರಿಗೆ ಯಾರಾದ್ರೂ ಅನ್ಯಾಯ ಮಾಡಿದ್ರು ಅಂತೇಳಿ ಬಿಜಾಪುರ ಜನರ ಬಗ್ಗೆ ನಾಗರಾಜ್ ಅದ ಮಾತು ಹೇಳ್ತೇನೆ ನಾನು. ಅಷ್ಟೊಂದು ಒಳ್ಳೆಯ ಜನ ಬಿಜಾಪುರದಲ್ಲಿ ಅದಾರೆ. ಈಗ ನನಗ ಹಂಗ ಎರಡೂವರೆ ವರ್ಷಗಳವರೆಗೆ ನಾನಂತೂ ಬಿಜಾಪುರದ ಆಲ್ಮೋಸ್ಟ್ ಬಿಜಾಪುರದ ಮಗ ಆಗಿಬಿಟ್ಟೀನಿ. ನನ್ನ ಎಲ್ಲ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಳ್ಳೊಳ್ಳೆ ಕೆಲಸಗಳಾದವು, ಒಳ್ಳೊಳ್ಳೆ ಸಾಧನೆಗಳಾದವು. ಆ ಎಲ್ಲ ಸಾಧನೆಗಳು ನಿಮ್ಮೆಲ್ಲರ ಪ್ರೀತಿ ಮತ್ತು ಆಶೀರ್ವಾದ ಫಲ. ಅದು ನೀವೆಲ್ಲ ಸಂಭ್ರಮಿಸಿದಿರಿ. ನಾನು ನನ್ನ ಜೀವನ ಪರ್ಯಂತ ನಿಮ್ಮ ಪ್ರೀತಿ ಮತ್ತು ಅಭಿಮಾನದ ಭಾರವನ್ನು ಹೊತ್ತುಕೊಂಡು ನಿಮಗೆ ಋಣಿಯಾಗಿರ್ತೇನೆ. ನಾಗರಾಜ್ ಅವರಿಗೂ ಸಹಿತ, Nagaraj is my very close friend, my batchmate. ಎಲ್ಲರೂ ಕೂಡ ಅವರಿಗೂ ಕೂಡ ಒಂದು ಕೋಆಪರೇಷನ್ ನೀಡಿದಲ್ಲಿ ಮತ್ತೆ ಒಂದು ಒಳ್ಳೆಯ ವಾತಾವರಣ ಆ, ಆಗುತ್ತೆ. ಅವನು ಕೂಡ ಜನಾನುರಾಗಿ ಪೊಲೀಸ್ ಅಧಿಕಾರಿ ಇದ್ದಾರೆ, ನಿಮ್ಮೆಲ್ಲರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ತಾ ಹೋಗೋದು ಅಂತ ಹೇಳಿ ಮತ್ತೊಮ್ಮೆ ಆ, ಮಾನ್ಯ ಎಸ್ ಪಿ ಸಾಹೇಬ್ರಿಗೆ ಒಂದೂವರೆ ವರ್ಷಗಳವರೆಗೆ ಅದನ್ನೇ ಹೇಳ್ತೇನೆ ನಾನು, ಅವ್ರ ಕೈಲಿ ಕೆಲಸ ಮಾಡೋದೇ ಒಂದು ದೊಡ್ಡ ಸುಯೋಗ ಆಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಎಸ್ ಪಿ ಸಾಹೇಬ್ರಿಗೆ, ಅಡಿಷನಲ್ ಎಸ್ ಪಿ ಸಾಹೇಬ್ರಿಗೆ, ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಿಜಯಪುರ ಜಿಲ್ಲೆಯಲ್ಲಿ ತಮ್ಮ ಅನುಭವಗಳನ್ನ ಮೆಲುಕು ಹಾಕಿ ನಮ್ಮೊಂದಿಗೆ ಹಂಚಿಕೊಂಡ ಬಸವರಾಜ ಯಲಿಗಾರ್ ಸಾಹೇಬರಿಗೆ ಧನ್ಯವಾದಗಳು. ಇದೀಗ ಅಧ್ಯಕ್ಷೀಯ ನುಡಿಗಳನ್ನ ಆಡಬೇಕಂತ ಹೇಳಿ ಗೌರವಾನ್ವಿತ ಎಸ್ ಪಿ ಸಾಹೇಬ್ ಶ್ರೀ ಮಂಜುನಾಥ್ ಅವರಿಗೆ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ವಿಜಯಪುರ ಜಿಲ್ಲೆ ಸಾಹೇಬರನ್ನ ಯಲಿಗಾರ್ ಡಿ ಎಸ್ ಪಿ ಸಾಹೇಬರು ಕಳೆದ ಎರಡು ಎರಡೂವರೆ ವರ್ಷ ತಾವು ಕರ್ತವ್ಯ ನಿರ್ವಹಿಸಿದ ಅವಧಿಯಲ್ಲಿ ಸೀಟ್ಗಳನ್ನ ನಮ್ಮ ನಿಮ್ಮೆಲ್ಲರ ಜೊತೆಗೆ ಹಂಚಿಕೊಳ್ಳಲು ನಾನು ಸಾಹೇಬರಲ್ಲಿ.
ಈ ಒಂದು ಬೀಳ್ಕೊಡುಗೆ ಹಾಗೂ ಸ್ವಾಗತ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾನ್ಯ ಎಸ್ ಪಿ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾನ್ಯ ಹೆಚ್ಚುವರಿ ಎಸ್ ಪಿ ಸಾಹೇಬ್ರೆ, ಹೊಸದಾಗಿ ವಿಜಯಪುರ ಉಪವಿಭಾಗದ ಪ್ರಭಾರವನ್ನು ವಹಿಸಿಕೊಂಡಿರ್ತಕ್ಕಂತಹ ಆತ್ಮೀಯ ಸ್ನೇಹಿತ ಸಹೋದರ, ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಪೊಲೀಸ್ ಅಧಿಕಾರಿಗಳೇ ಹಾಗೂ ಸಾರ್ವಜನಿಕ ಬಂಧು ಬಾಂಧವರೇ, ಎಲ್ಲರಿಗೂ ನಮಸ್ಕಾರ. ನಾನು ಸುಮಾರು ಎರಡೂವರೆ ವರ್ಷಗಳ ಹಿಂದೆ ಸಂದರ್ಭದಲ್ಲಿ ಇದೇ ತರ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಸಿದ್ದೇಶ್ವರಿಗೆ ಬೀಳ್ಕೊಡುಗೆ, ನನಗೆ ಸ್ವಾಗತ ಅಂತ ಹೇಳ್ಕೊಂಡು ಆ ನನ್ನ ಭಾಷಣದಲ್ಲೇ ಹೇಳಿದ್ದೆ ನಾನು. ಇನ್ನು ಎರಡು ವರ್ಷಗಳ ನಂತರ ಇದೇ ತರ ಬೀಳ್ಕೊಡುಗೆ ಸಮಾರಂಭ ನನಗೂ ಆಗುತ್ತೆ, ಅದನ್ನ ಇಮ್ಯಾಜಿನ್ ಮಾಡ್ಕೊಳಕತ್ತೇನೆ ಅಂತೇಳಿ. ಇದು ಯಾಕೆ ಅಂತಂದ್ರೆ, ಪೊಲೀಸ್ ಕೆಲಸ ಆಗಲಿ ಯಾವುದೇ ಸರ್ಕಾರಿ ಕೆಲಸಕ್ಕೆ ಸೇರಿದ ಮೇಲೆ ವರ್ಗಾವಣೆ ಅನ್ನೋದು ಕ್ವೈಟ್ ಕಾಮನ್. ಅದು ಒಂದೇ ಸ್ಥಳದಲ್ಲಿ ನಾವು ಪೂರ ಸರ್ವಿಸ್ ಅನ್ನು ಮುಗಿಸಕ್ ಆಗಲ್ಲ. ಬಹಳ ಒಂದು ಆರು ತಿಂಗಳು ಡ್ರ್ಯಾಗ್ ಮಾಡೋದು, ಒಂದು ವರ್ಷ ಡ್ರ್ಯಾಗ್ ಮಾಡ್ಬೋದು. ವರ್ಗಾವಣೆ ಅನ್ನೋದು it's quite natural thing and for the benefit of the in the best interest of the administration ವರ್ಗಾವಣೆಗಳು ಆಗ್ತಿರ್ತಾವು. ಬಟ್ ಅನ್ನೋ ಎರಡೂವರೆ ವರ್ಷಗಳವರೆಗೆ ವಿಜಯಪುರದ ಜನರ ಸೇವೆಯನ್ನ ಮಾಡಲು ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂತಹ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನಾನು ವಿಶೇಷವಾಗಿ ಆಭಾರಿಯಾಗಿದ್ದೇನೆ. ಎರಡೂವರೆ ವರ್ಷಗಳ ಕಾಲ ಸಾಕಷ್ಟು ಜನರ ಸಮಸ್ಯೆಗಳು, ಅವುಗಳನ್ನ ಎಲ್ಲ ನಿಮ್ಮೆಲ್ಲರ ಸಹಕಾರದಿಂದ ಈ ಎರಡೂವರೆ ವರ್ಷಗಳ ಕಾಲ ಅತ್ಯಂತ ನೆಮ್ಮದಿಯಿಂದ ನಾವು ನಿಮ್ಮೆಲ್ಲರ ಸೇವೆಯನ್ನ ಮಾಡ್ತಾ ಕಳೆದಿದ್ದೀವಿ. And another very wonderful part and thing of my service ಅಂತಂದ್ರೆ, ಲಕ್ಷ್ಮಣ್ ನಿಂಬರ್ಗಿ ಸಾಹೇಬ್ರ ಜೊತೆ ನಾನು ಚಿಕ್ಕೋಡಿಯಲ್ಲಿ ಡಿ ಎಸ್ ಪಿ ಇದ್ದಾಗ ಅವರು ಬೆಳಗಾವಿಯಲ್ಲಿ ಎಸ್ ಪಿ ಇದ್ರು. ಇಷ್ಟೊಂದು ಆತ್ಮೀಯತೆಯಾಗಿ ಬಂದಿರಲಿಲ್ಲ, ಇಷ್ಟೊಂದು ಅವರಿಂದ ಕೆಲಸ ಕಲಿಯುವ ಅವಕಾಶ ಆಗಿರಲಿಲ್ಲ. ಸ್ವಲ್ಪ ದಿವಸಗಳಲ್ಲಿ ಅವರು ಟ್ರಾನ್ಸ್ಫರ್ ಆಗಿಬಿಟ್ಟಿತ್ತು. ನೆಕ್ಸ್ಟ್ ಅಲ್ಲಿ ಸಂಜೀವ್ ಪಾಟೀಲ್ ಸಾಹೇಬ್ರು. ಬಟ್ ಈಗ ಈ ಒಂದು ಅವಧಿಯಲ್ಲಿ ಅವರ ಕೈಯಲ್ಲಿ ಕೆಲಸ ಮಾಡುವಂತ ಒಂದು ಅದ್ಭುತ ಅವಕಾಶ ನಮಗೆ ಸಿಕ್ತು. ಅಂಡ್ ರಾಮಗೌಡ ಹಟ್ಟಿ ಸಾಹೇಬರು ಇಬ್ರು ಸೇರಿ ನೌಕರಿ ಮಾಡಿದ್ವಿ ನಾವು. ಬಟ್ ಅವರು ಒಂದು ಸ್ಟೆಪ್ ನನ್ನ ಮೇಲಾಧಿಕಾರಿಯಾಗಿ ಅವರು ಬಂದರು. ಇವರಿಬ್ಬರು ನಾ ಯಾವಾಗಿದ್ರು ನಮ್ಮ ಆಫೀಸರ್ಸ್ ಹೇಳ್ತಿರ್ತೀನಿ, it's a deadly combination ಅಂತ ಹೇಳಿ. ಯಾಕಂದ್ರೆ ಇಬ್ಬರಿಗೆ ಕೆಲಸ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅವ್ರಿಗೆ. ಸೊ ಕೆಲಸ ಕಲಿಸ್ತಾರೆ, ಅವ್ರ ಕೆಲಸ ಕಲಿಬೇಕು ನಾವು. ಅವ್ರ ಕೈಯಲ್ಲಿ ಕೆಲಸ ಮಾಡುವ ಅಂತ ಹೇಳಿ ತಿಳ್ಕೊತೇನೆ ನಾನು. Because ಎಷ್ಟೋ ಕೆಲಸಗಳು ನಮ್ಗೆ ಎಷ್ಟು ವರ್ಷ ಕೆಲಸ ಮಾಡಿದ್ರು ಕೂಡ ಹಿಂಗೂ ಮಾಡ್ಬೋದಾ ಅಂತ ಗೊತ್ತಿರಲಿಲ್ಲ. ಸೊ ಅಂದಾಗಿ ಒಂದು ಪೊಲೀಸ್ ಇಲಾಖೆಯಲ್ಲಿ ಯಾವ ತರ ಕೆಲಸ ಮಾಡಬೇಕು, ಸಾರ್ವಜನಿಕ ಸ್ನೇಹಿಯಾಗಿ ದುಷ್ಟರನ್ನ ಹೆಂಗ ನಿಗ್ರಹಿಸಬೇಕು ಅನ್ನೋದನ್ನ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬ್ರ ಕೈಯಿಂದ ಹಂಡ್ರೆಡ್ ಪರ್ಸೆಂಟ್ ಕಲಿಬೇಕು. ದುಷ್ಟರನ್ನ ವಿಶೇಷವಾಗಿ ಕಾನೂನು ಚೌಕಟ್ಟಿನಲ್ಲಿ ಕಾನೂನು ಚೌಕಟ್ಟಿನಲ್ಲಿ ದುಷ್ಟರನ್ನ ದುಷ್ಟತನವನ್ನ ಹೆಂಗ ಹತ್ತಕಬೇಕು ಅನ್ನೋದನ್ನ ಅವ್ರ ಕೈಯಾಗ ಕಲ್ತ್ವಿ. ಮತ್ತು ರಾಮನಗೌಡ ಹಟ್ಟಿ ಸಾಹೇಬ್ರಂತೂ ಮೊನ್ನೆ ನಮ್ಮ ಕಟ್ಟಿಮನಿಯವರು ಹೇಳ್ತಾ ಇದ್ರು, ರಾಮನಗೌಡ ಹಟ್ಟಿ ಸಾಹೇಬ್ರಿಗೆ ಈಗ ಅವನ ಭಾಷೆಯೊಳಗೆ ಹೇಳ್ಬಿಡ್ತೇನೆ ನಾ. ಈಗೆಲ್ಲ ರಾಮನಗೌಡ ಹಟ್ಟಿ ಸಾಹೇಬ್ರಿಗೆ, ಲಕ್ಷ್ಮಣ್ ನಿಂಬರ್ಗಿ ಸಾಹೇಬ್ರಿಗೆ ಈಗ ನನ್ನ ಮಕ್ಕಳು ಈಗ ಕಿರಿಕಿರಿ ಮಾಡ್ಕೋತಾರ, ಬೈದಾಡ್ತಾರೆ. ಈಗ ಮುಂದೆ ಅವ್ರಿಬ್ಬರದು ಫೋಟೋ ಹಾಕೋತಾರೆ ಮನ್ಯಾಗ ಎಲ್ಲಾರು ಅಂತೇಳಿ. ಆ ಲೆವೆಲ್ ನಮ್ಮ ಹಟ್ಟಿ ಸಾಹೇಬರು, ನಿಂಬರ್ಗಿ ಸಾಹೇಬರು ಅವ್ರ ಜೊತೆ ಕೆಲಸ ಮಾಡುವಂತ ಒಂದು ಅವಕಾಶ ಅಂಡ್ ನಿಮ್ಮೆಲ್ಲರ ಒಂದು ಸಹಾಯ ಸಹಕಾರ. ಇವತ್ತು ಯಾರ್ಯಾರು ಏನೇನು ಒಂದೆರಡು ಒಳ್ಳೆ ಮಾತುಗಳನ್ನ ಹೇಳಿದ್ರಿ, ಎಷ್ಟೇ ಸಿಂಪಲ್, ಅದೆಲ್ಲ ನಿಮ್ಮ ಪ್ರೀತಿ ಮತ್ತು ವಿಶ್ವಾಸ. ಕನ್ನಡಿಯೊಳಗೆ ನಾವು ನೋಡ್ಕೊಂಡ್ರೆ ನಮ್ಮ ಮುಖ ಹೆಂಗಿರ್ತ ಹಂಗೆ ಕಾಣ್ತೈತೆ ಅಷ್ಟೇ. ಸೊ ಸಮಾಜನೇ ಒಂದು ಕನ್ನಡಿ ನಮಗ. ಸಮಾಜ ಸೇವೆಯನ್ನ ಮಾಡಬೇಕು. ಇಲಾಖೆ ಯೂನಿಫಾರ್ಮ್ ಅನ್ನೋದು ನಾನು ಅಧಿಕಾರಿಗಳಿಗೆ ಹೇಳ್ತೀನಿ, it is ಬರೇ ಒಂದು ದೊಡ್ಡ ನಮ್ಮ ಇದು ಅಲ್ಲ, ಇದು it's a huge responsibility. ಸರ್ಕಾರ ಒಂದು ಯೂನಿಫಾರ್ಮ್ ಕೊಟ್ಟು ಒಂದು ಸ್ಥಾನದಲ್ಲಿ ಕುಂದಿರ್ಸೈತಿ ಅಂತ ಹೇಳಿದ್ರೆ, ಹಿಂದೊಬ್ಬರು ಅಧಿಕಾರಿಗೆ ಹೇಳಿದ್ದೆ ನಾನು, ಅವರು ರೂರಲ್ ಸಬ್ ಇನ್ಸ್ಪೆಕ್ಟರ್ ಅಂತ ಬಂದ್ರು. ನಾನು ರೂರಲ್ ಸಬ್ ಇನ್ಸ್ಪೆಕ್ಟರ್ ಅಂತ ಮಾಡಿ ಬಿಟ್ಟು ಹೋದ ಸುಮಾರು ಒಂದು ಹದಿನೈದು ವರ್ಷದ ನಂತರ, ಅದು ಹದಿನೈದು ಹದಿನಾರು ಹದಿನೇಳು ವರ್ಷದ ನಂತರ ಒಬ್ರು ಬಂದ್ರು ಅಲ್ಲಿ. ಆಮೇಲೆ ಅವ್ರು ಹೇಳಿದ್ರು, ಸರ್ ಇದು ಏನ್ ಮಾಡಿರಿ ನೀವು, ಯಾವ ಊರಿಗೆ ಹೋದ್ರು ನಿಮ್ಮ ಹೆಸರು ಹೇಳ್ತಾರಲ್ಲ ಇಲ್ಲಿ, Yaligar sir Yaligar sir Yaligar sir ಅಂದ್ರೆ ಏನ್ ಮಾಡಿರಿ ಅಂತ. ನಾ ಇನ್ಸಿಡೆಂಟ್ ಹೇಳುವ ಉದ್ದೇಶ ಇಷ್ಟೇ. ನೆಕ್ಸ್ಟ್ ಅವ್ನು ನಾ ಹೇಳಿದ್ದು ಎಲ್ಲ ಅಧಿಕಾರಿಗಳು ಅದನ್ನ ಸ್ವಲ್ಪ ಇದನ್ನ ನಾ ಅದನ್ನ ಹೇಳಿದೆ, ಬಂದವರಿಗೆ ಫಸ್ಟ್ ನೀನು ಪಿ ಎಸ್ ಐ ಕುರ್ಚಿ ಮೇಲೆ ಕುಂದ್ರು, ಕುರ್ಚಿ ನಿನ್ ತಲೆ ಮೇಲೆ ಕುಂದ್ರದು ಬೇಡ ಅಂತ ಹೇಳಿ. ಆಮೇಲೆ ಬಂದವ್ರದ್ದು ಏನ್ ಸಮಸ್ಯೆ ಇರ್ತಾವ್ರ ಕಿಸೆ ನೋಡಕ್ ಹೋಗ್ಬೇಡ. ಆಮೇಲೆ ಬಂದವ್ರ ಸಮಸ್ಯೆ ಏನೈತಿ ನಿನ್ನ ಸಮಸ್ಯೆ ಅಂತ ತಿಳ್ಕೊ, ತಿಳ್ಕೊಂಡು ಅಟೆಂಡ್ ಮಾಡು. ಜನ ಇನ್ನೂ ನೀವು ಹೋದ ಇಪ್ಪತ್ತು ವರ್ಷ ನಂತರ ನಿನ್ನ ಹೆಸರು ಹೇಳ್ತಾರೆ ಅಂತ ಹೇಳಿದೆ. ಹಂಗ ಸ್ಟೇಷನ್ಗೆ ಬರುವ ಎಲ್ಲ ಸಾರ್ವಜನಿಕರ ಸಮಸ್ಯೆಗಳಿಗೆ ನಾವು ಸರಿಯಾಗಿ ಸ್ಪಂದನೆ ಮಾಡದಲ್ಲಿ ಸಮಾಜದ ಋಣವನ್ನು ಆ ಮೂಲಕ ನಾವು ತೀರಿಸಿದಂತ ಆಗುತ್ತೆ. ವರ್ಗಾವಣೆ ಅಂತೂ ನಾನು ಬೇಕಾಗಿ ನನಗೆ I wanted some change, ಹಿಂಗಾಗಿ ನಾನು ಬೇಕಾಗಿ ಮಾಡ್ಕೊಂಡಿದ್ದೆ. ಲೋಕ ಲೋಕಾಯುಕ್ತ ಸಂಸ್ಥೆ ನನಗೆ ಇಷ್ಟ ಆಗುತ್ತೆ ಕೆಲಸ ಮಾಡಲಿಕ್ಕೆ. ಸೊ ನಿಮ್ಮೆಲ್ಲರ ಪ್ರೀತಿ ಮತ್ತು ಆಶೀರ್ವಾದದ ಫಲವಾಗಿ ಲೋಕಾಯುಕ್ತ ಸಂಸ್ಥೆಗೆ ವರ್ಗಾವಣೆ ಆಗಿದೆ. ಮತ್ತೊಮ್ಮೆ ನಿಮ್ಮ ಸೇವೆಯನ್ನ ಮಾಡುವ ಅವಕಾಶ ಭಗವಂತ ನನ್ನ ಕರುಣಿಸಲಿ. ಬಿಜಾಪುರ ಜಿಲ್ಲೆಯ ಬಗ್ಗೆ ನಾಗರಾಜ್ ಒಂದು ಮಾತು ಹೇಳ್ಬಿಡ್ತೇನೆ ನಾನು. ನಾನು ಹಿಂದೆ ಪ್ರಮೋಷನ್ ಆಯ್ತು ನನಗೆ ಪಿ ಎಸ್ I ಇಂದ ಸಿ ಪಿ ಐ ಅಂತ ಹೇಳಿ. ಡಿ ಎಸ್ ಪಿ ಒಳಗಿದ್ದೆ, Bijapur S P office D S Sambal ಅವರು ಡಿ ಸಿ I ಇದ್ರು, ಎನ್ ಎಸ್ ಪಾಟೀಲ್ರು ಟೌನ್ ಇನ್ಸ್ಪೆಕ್ಟರ್ ಇದ್ರು. ಆಮೇಲೆ ಇಂಡಿಗೆ ನಮ್ಮ ಇವರಿದ್ರು, ಅವ್ರ ಹೆಸರು ನೆನಪಾಗ್ತಾ ಇಲ್ಲ ನನಗೆ. ನನಗೆ ಸಿಟಿಗೆ ಹೋಗಂತಂದ್ರು. ಸಂಬಳ ಏನ್ ಮಾಡಿದ್ರು, ನಾ ಸಿಟಿಗೆ ಬರ್ತೇನೆ ಭಯ, ನೀ ಇಂಡಿಗೆ ಹೋಗು ಅಂತ ಹೇಳಿದ್ರು. ಆಯ್ತು ನೋಡ್ರಿ ಅಂತ ಹೇಳಿದೆ ನಾನು. ಎಸ್ ಪಿ ಸರ್ ಇಲ್ಲ ಸರ್, ನನಗೆ ಇಂಡಿಗೆ ಬರ್ತದೆ ಅಂತ. ಆಯ್ತು ಅಂತ ಹೇಳಿ ಇಂಡಿ ಆರ್ಡರ್ ಮಾಡಿದಾಗ ಹರಪನಹಳ್ಳಿ ಸರಿ ಕೇಳಿದೆ ಸರ್, ನಾನು ಇಂಡಿ ಒಳಗೆ ಸಿ ಪಿ ಐ ಅಂತ ಹೇಳಿ ಕೆಲಸ ಮಾಡಿದ್ರು ಸರ್ ಅವರು.
ಸರ್ ಹೆಂಗ್ ಸರ್ ಇಂಡಿ ಅಂತೇಳಿ. ಹರಪನಹಳ್ಳಿ ಸರ್ ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಹೋಗಿ ಮತ್ತೊಂದು ಯಾವ ಸರ್ಕಲ್ನ ಕೆಲಸ ಮಾಡಕತ್ತಿದ್ರು. ಆಗ ಅವ್ರು ಹೇಳಿದ್ರು, ಇಂಡಿ ಜನ ಎಷ್ಟು ಒಳ್ಳೆಯವರು ಅಂದ್ರೆ ಅವರು ಅಡ್ಡಾಡಿದ ನೆಲದ ಮಣ್ಣು ತಗೊಂಡು ನಮ್ಮ ತಲೆ ಮೇಲೆ ಹಾಕೋಬೇಕು ನಾವು. ಅವ್ರು ಅಡ್ಡಾಡದ ನೆಲದ ಮಣ್ಣನ್ನು ತಲೆ ಮೇಲೆ ಹಾಕೊಂಡು ನಮ್ಗೆ ಪುಣ್ಯ ಬರುತ್ತೆ. ಮತ್ತೆ ಇಂಡಿ ಜನರಿಗೆ ಯಾರಾದ್ರೂ ಅನ್ಯಾಯ ಮಾಡಿದ್ರು ಅಂತೇಳಿ ಬಿಜಾಪುರ ಜನರ ಬಗ್ಗೆ ನಾಗರಾಜ್ ಅದ ಮಾತು ಹೇಳ್ತೇನೆ ನಾನು. ಅಷ್ಟೊಂದು ಒಳ್ಳೆಯ ಜನ ಬಿಜಾಪುರದಲ್ಲಿ ಅದಾರೆ. ಈಗ ನನಗ ಹೆಂಗ ಎರಡೂವರೆ ವರ್ಷಗಳವರೆಗೆ ನಾನಂತೂ ಬಿಜಾಪುರದ ಆಲ್ಮೋಸ್ಟ್ ಬಿಜಾಪುರದ ಮಗ ಆಗಿಬಿಟ್ಟಿನಿ. ನನ್ನ ಎಲ್ಲ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಳ್ಳೊಳ್ಳೆ ಕೆಲಸಗಳಾದವು, ಒಳ್ಳೊಳ್ಳೆ ಸಾಧನೆಗಳಾದವು. ಆ ಎಲ್ಲ ಸಾಧನೆಗಳು ನಿಮ್ಮೆಲ್ಲರ ಪ್ರೀತಿ ಮತ್ತು ಆಶೀರ್ವಾದ ಫಲ. ಅದು ನೀವೆಲ್ಲ ಸಂಭ್ರಮಿಸಿದಿರಿ. ನಾನು ನನ್ನ ಜೀವನ ಪರ್ಯಂತ ನಿಮ್ಮ ಪ್ರೀತಿ ಮತ್ತು ಅಭಿಮಾನದ ಭಾರವನ್ನು ಹೊತ್ತುಕೊಂಡು ನಿಮಗೆ ಋಣಿಯಾಗಿರ್ತೇನೆ. ನಾಗರಾಜ್ ಅವರಿಗೂ ಸಹಿತ, Nagaraj is my very close friend, my batchmate. ಎಲ್ಲರೂ ಕೂಡ ಅವರಿಗೂ ಕೂಡ ಒಂದು ಕೋಆಪರೇಷನ್ ನೀಡಿದಲ್ಲಿ ಮತ್ತೆ ಒಂದು ಒಳ್ಳೆಯ ವಾತಾವರಣ ಆ, ಆಗುತ್ತೆ. ಅವನು ಕೂಡ ಜನಾನುರಾಗಿ ಪೊಲೀಸ್ ಅಧಿಕಾರಿ ಇದ್ದಾರೆ, ನಿಮ್ಮೆಲ್ಲರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ತಾ ಹೋಗ ಅಂತ ಹೇಳಿ ಮತ್ತೊಮ್ಮೆ ಆ, ಮಾನ್ಯ ಎಸ್ ಪಿ ಸಾಹೇಬ್ರಿಗೆ ಒಂದೂವರೆ ವರ್ಷಗಳವರೆಗೆ ಅದನ್ನೇ ಹೇಳ್ತೇನೆ ನಾನು, ಅವ್ರ ಕೈಲಿ ಕೆಲಸ ಮಾಡುವುದೇ ಒಂದು ದೊಡ್ಡ ಸುಯೋಗ ಆಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಎಸ್ ಪಿ ಸಾಹೇಬ್ರಿಗೆ, ಅಡಿಷನಲ್ ಎಸ್ ಪಿ ಸಾಹೇಬ್ರಿಗೆ, ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಿಜಯಪುರ ಜಿಲ್ಲೆಯಲ್ಲಿ ತಮ್ಮ ಅನುಭವಗಳನ್ನ ಮೆಲುಕು ಹಾಕಿ ನಮ್ಮೊಂದಿಗೆ ಹಂಚಿಕೊಂಡ ಬಸವರಾಜ ಯಲಿಗಾರ್ ಸಾಹೇಬರಿಗೆ ಧನ್ಯವಾದಗಳು. ಇದೀಗ ಅಧ್ಯಕ್ಷೀಯ ನುಡಿಗಳನ್ನ ಆಡಬೇಕಂತ ಹೇಳಿ ಗೌರವಾನ್ವಿತ ಎಸ್ ಪಿ ಸಾಹೇಬ್ ಶ್ರೀ ವಿಶ್ವನಾಥ್ ಅವರಿಗೆ ವಿನಂತಿಸ್ತೇನೆ.